ಬೊಬ್ಬೆ ಆಡ್ಲಿ. Welcome to my YouTube channel.
ನಾನೇ ನಾನೇ ನಾನೇ, ಇದು ನಾನೇ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಪನ್ಪುಡದಲ್ಲಜ್ಜಿ ಕೇನದಲ್ಲಜ್ಜಿ ಪೂರ ಪಾಡ್ದ ರೈಟ್ ಹತ್ತಿರ ಬ್ಯಾವರ್ಸಿಲು ನಿಖಿಲ್ ದಾಲ ಬೇಜಾರ ಅಂತ.
ತಪ್ಪು, ದೊಡ್ಡ ತಪ್ಪು.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ನಮಗೆಲ್ಲ ಗೊತ್ತಾಗೋಯ್ತು.
ಜೆಪಿ, ನೀನು ಹಿಂಗಿದ್ಯಾ ಅನ್ಕೊಂಡಿರಲ್ಲ ಜೆಪಿ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ
ಈ ತರ ಯಾಕನ ಈ ತರ?
ಇದು ನನ್ನ ಚಿಕ್ಕ ಆಯ್ತಾ?
ನಾಯಿ ಮರಿ ನಾಯಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
Welcome to my YouTube channel. Just leave it ತಿಗಲ್ದ ಕಟ್ಟ ಎಕ್ಸೆಟ್ರಾ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಈ ಓಡಿ ನಮ್ಮ ಮಾಡಿದ್ದು ಪುಣಿ ಕ್ಯಾಮರಾ ತುಲೆ ಬ್ಯಾವರ್ಸಿ.
ಇಂಡಿಯಾ ನಾಡಿರ್ನ ಗೂಗಲ್ ಬಂತು ನಾಡಿರ ಇಂಡಿಯದ ಮದ್ರಂಗಿದ ಗಮ್ಮತ್ತಿಲ್ಲ ಇಂಡಿಯಾದ ಮ್ಯಾಪ್.
ಪಾಟ್ನಾ. ಬೇಜಾರ್ ಮಾಡ್ಕೊಂಬೇಡಿ, ಎಲ್ಲ ಕೊಡ್ದ್ಬಿಟ್ಟು ಪೆಕ್ಕರ್ ತುಲ್ ಮಾಡ್ತಾವ್ರೆ.
ಲವ್ you guys, full ಪ್ಲಾಲೋ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಯಾರು ಸ್ಕಿಪ್ ಮಾಡ್ಬೇಡ, ಒಂದು ನಿಮಿಷ. ಒಳ್ಳೆ ಅವತ್ತು ಒಂದು ದಿನ ಹೇಳಿದ್ದೆ, ನನ್ನ ಫ್ರೆಂಡ್ ಹತ್ರ ನಾನು ಒಂದು ಮಾತು ಹೇಳಿದ್ದೆ, ಲವ್ ಮಾಡ್ಬೇಡ ಮಗ, ಬೇಡ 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 ಅಂತ ಹೇಳಿದ್ದೆ. ಹಾಗಾಗಿ ಅವನು ಅಳ್ತವನೆ ಅಂತ. ಆ ಬೋಳಿ ಮಗ
ಈ ಬೋಳಿ ಮಗನೇ ಅವನು.
ಬೇವರ್ಸಿ ನನ್ನ ಮಗ ಇವನೇ.
ಬೋಳಿ ಮಗನೇ ಅವನು.
ಹಾಗಾಗಿ ಎಲ್ಲರ ಹತ್ರ ಕೇಳ್ಕೊಳ್ಳೋದಂದೆ, ಯಾರಿಗೂ ಬುದ್ಧಿ ಮಾತು ಹೇಳಕ್ ಹೋಗ್ಬೇಡಿ. ಅವತ್ತು ಅಳ್ತಿದ್ದವ ಇವತ್ತು ಸೆಕೆಂಡ್ ಸ್ಟಾರ್ಟ್ ಮಾಡ್ಕೊಂಡು
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಾದಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಎಲ್ರು.
ಬೇಜಾರು ಮಾಡ್ಕೊಂಬೇಡಿ. ನಿಖಲ ತೂಪೆ ನಿಖಲ.
ಏನ್ ಮಾಡ್ತಾ?
ಅತ್ತ ನಿಖಲ ಬರ್ಪಣೆ ಅತ್ತೆ ನೋಡ್ಬಿಡಿ ಮುಕ್ಕಳು ಬರ್ಪಣ ಪೂರ ಸಾಧನೆ ಬಂದ್ಬಿಡ್ತೀರಿ ಸಾವನಿ.
ಸಾಧನೆ ನಾವು.
ಏತ್ ಬರ್ತಾ?
ಆಯ್ತು, ಒಂಬತ್ತು ಕಮ್ಮಿ ಬರ್ನಲ್ಲಿ. ಯಾವ ಬಿಯರ್ ಇಂಚ ಬಂಡ ಜೆಪಿ?
ಈ ಒಂಜಿ ಈತೊಂಜಿ ಯೂಟ್ಯೂಬ್ ಸ್ಟಾರ್ ಆದ ಎಂಚ ಬಂಡೆ.
ಇವರಿಗೆ 33 ವರ್ಷ, ನನಗೆ 26. ಏ ಚಿಕ್ಕ, ಏ ಚಿಕ್ಕ, ಬಲೇ ಬಲೇ ಓ ಮಾಡ್ಲಿ ಪ್ರಾಯತೆ ಪ್ರಾಯತೆ.
ನಿಕ್ಲೆಗ್ ಒಂಜಿ.
ಬೇಗಲೆಂಗ್ಲೆ ಒಂಜಿ ಪಚ್ಚನ ಪ್ರಾಯತೀರಿಗೆ ಪ್ರಾಯತೀರಿಗೆ.
38, 38, 38, 38, 87, date of birth 87, 87.
38. ರಾಯ್ತ ಪ್ರಾಯತೆ.
ಅಂಕಲ್ ಅಂಕಲ್ ಬಾಲೆ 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 ಬಾಲೆ.
21.
ನಿಗೇದ್ಯಾ ಹೆಂಗ್ 24.
ಬಾಲೆ ಬಾಲೆ ಬಾಲೆ.
ಹಾಗೆ ನಮ್ಮ ಫ್ರೆಂಡ್ಶಿಪ್ ಗ್ಯಾಂಗ್ ಅಲ್ಲಿ, ಈ ಹುಡುಗಿರ್ ಗ್ಯಾಂಗ್ ಅಲ್ಲಿ ಈ ತರ ಇರಕ್ ಸಾಧ್ಯನೇ ಇಲ್ಲ. ನಮ್ಮ ಒಂದು ಗಂಡಸರ ಗ್ಯಾಂಗ್ ಅಲ್ಲಿ ಈ ತರನೇ 38, 40, 65 ಆ ತರ ಎಲ್ಲ ಫ್ರೆಂಡ್ಶಿಪ್ ಗ್ಯಾಂಗ್ ಇರುತ್ತೆ.
I am senior man, I am senior.
ಈ ಸೈಲಿ ಸಾವು.
ಏ ಯಾನ್ ಸೀನಿಯರ್.
ಯಾ ಉಂಟವೆ. ಇವ್ರದ್ದು ಲವ್ ಮ್ಯಾರೇಜು. ಮದುವೆ ಆಗಿ ಎರಡು ಮಕ್ಳಿದಾವೆ. ಆದ್ರೆ 9, 8:30ಗೆ ಕಾಲ್ ಬರುತ್ತೆ, ಎಲ್ಲಿದ್ದೀರಾ ನೀವು ಅಂತ. ಹಾಗಾಗಿ 8
ಎಲ್ಲಿದ್ದಾರೆ? ಕಡಂಬಲಿದ್ರೆ ಓಕೆ.
ಫಸ್ಟ್ ಕಾಲು ಎಲ್ಲಿದ್ದೀರಾ ಅಂತ ಬರುತ್ತೆ, ಸೆಕೆಂಡ್ ಕಾಲು ಎಲ್ಲಿದ್ದಾರೆ ರೀ ಅಂತ ಬರುತ್ತೆ, ಮೂರನೇ ಕಾಲು ಎಲ್ಲಿದೆಯೋ ಬೇವರ್ಸಿ ನನ್ನ ಮಗನೇ ಅಂತ ಬರುತ್ತೆ. ಸೊ ಹಾಗಾಗಿ ದಯವಿಟ್ಟು ಲವ್ ಮ್ಯಾರೇಜ್ ಆಗೋಗ್ಬೇಡಿ, ಒಳ್ಳೇದಾಗ್ಲಿ. ಎರಡು ಎರಡು ಮಕ್ಕಳ ತಂದೆ ಅಂತ ಹೇಳ್ಕೊಳ್ಳೋಕೆ ಇವ್ರಿಗೆ ಹೆಮ್ಮೆ ಆಗ್ಬೇಕು. ಹಾಗಾಗಿ
ಮೆಟ್ಟು ಮೆಟ್ಟ ನೋಡಿಬೇಕು ಅಲ್ಲಿ.
ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಜವಾನ್ ಜೈ ಕಿಸಾನ್. ಈಗ.